ಹಕ್ಕಿಗೂಡು ಬಿಟ್ಟ ಮೇಲೆ, ಹಕ್ಕಿಗೂಡು ಬಿಟ್ಟ ಮೇಲೆ ಗೂಡಿಗೇನ ಬೆಲೆಯಿದೆ, ಗೂಡಿಗೇನ ಬೆಲೆಯಿದೆ. ಹೃದಯ ಪ್ರೀತಿ ತೊರೆದ ಮೇಲೆ, ಹೃದಯ ಪ್ರೀತಿ ತೊರೆದ ಮೇಲೆ ಮನಕ ಶಾಂತಿ ಎಲ್ಲಿದೆ, ಮನಕ ಶಾಂತಿ ಎಲ್ಲಿದೆ. ಹಕ್ಕಿಗೂಡು ಬಿಟ್ಟ ಮೇಲೆ, ಹಕ್ಕಿಗೂಡು ಬಿಟ್ಟ ಮೇಲೆ ಗೂಡಿಗೇನ ಬೆಲೆಯಿದೆ, ಗೂಡಿಗೇನ ಬೆಲೆಯಿದೆ. ನನ್ನದೇನ ನಿನ್ನದೇನ, ನನ್ನದೇನ ನಿನ್ನದೇನ, ಯಾರದೇನ ಜಗದಲೇ. ನನ್ನದೇನ ನಿನ್ನದೇನ, ಯಾರದೇನ ಜಗದಲೇ. ಹೃದಯ ಪ್ರೀತಿ ತೊರೆದ ಮೇಲೆ, ಹೃದಯ ಪ್ರೀತಿ ತೊರೆದ ಮೇಲೆ ಮನಕ ಶಾಂತಿ ಸಿಗುವುದೇ, ಮನಕ ಶಾಂತಿ ಸಿಗುವುದೇ. ಹಕ್ಕಿಗೂಡು ಬಿಟ್ಟ ಮೇಲೆ, ಹಕ್ಕಿಗೂಡು ಬಿಟ್ಟ ಮೇಲೆ ಗೂಡಿಗೇನ ಬೆಲೆಯಿದೆ, ಗೂಡಿಗೇನ ಬೆಲೆಯಿದೆ.
ಯಾಕೆ ಮಲ್ಲ, ಯಾಕ ಒಂಥರ ಇದೆಯಲ್ಲ, ಯಾಕ ಮೈಯಾಗ ಆರಾಮ ಐತಿಲ್ಲ?
ಇಲ್ಲ ನೋಡ್ ಡ್ಯಾಡಿ, ನನ್ನ ಹೊಟ್ಯಾಗ ಒಂದು ನಮೂನಿ ಅರಬಿ ಹಿಂಡದಂಗ ಹಿಂಡಕತ್ತಿತ್ತು ಯಪ್ಪ, ಯಾಕ ಹೊಟ್ಟೆನ ಸರಿ ಇಲ್ಲ ಅಂತೀನಿ.
ಹಲೋ, ಹಾ ಮತ್ ದವಾಖಾನೆ ಹೋಗಿ ನಡಿವ.
ಹ್ಮ್
ಇಲ್ಲ ಅಲ್ಲೇ ಕುರದಿ ಡಾಕ್ಟರ್ ಬರಂಗ್ ಕಾಣ್ಸತಿ, ಅವನ್ ಕೊಟ್ಟಾಗ ಚೆಕ್ ಮಾಡ್ಕೊಂಡು ಹೋಗೋಣ ತಡಿವ.
ಹಾ ಇಲ್ಲ, ಯಾವ್ದು ಡಾಕ್ಟರ್ ಬರಕತ್ತಾರ ನೋಡ ಬಿಡನ್ ಪಾಪ.
ಯಾಕ್ರಿ ಕಂಟೆಪ್ನವ್ರ, ನಿಮ್ದು ಮುಗುಳ್ದು ಮುಖ ಒಂಥರ ಹೈ.
ಏನಾಯ್ತೇನಪ್ಪ, ಆಕಿ ಹಕ್ಕಿಕತ್ತ ಗೊತ್ತಾಗೋದು.
ಅಲ್ಲ, ಇವ ಯಾವ್ಯಾವ ಕೆಲಸ ಮಾಡ್ತಾನ ಅಂತೀನಿ. ಹಾ, ಅಂಡೆ ರಿಪೇರಿ ಮಾಡವ, ಸ್ಯಾರಿ ಮಾರವ,
ಯಾವ್ದೇ ಕಾಮ ಮಾಡಿದ್ರು ನಮ್ದು ಪೇಟು ಬೇಕು.
ಇವಾಗ ಅಲ್ಲೇ ಡಾಕ್ಟರ್ ಮಾಡವೇನ?
ಹ್ಮ್ ಅಭಿ ಡಾಕ್ಟ್ರು ಓಯ್ ಓಯ್ ಕ್ಯಾ ಮಲ್ಲಿದು ಬೈ?
ಕ್ಯಾ ಕ್ಯಾ ಅಂದ್ರೆ ಏನ್ ಹೇಳು ಮರಯ್ಯ, ನನ್ನ ಹೊಟ್ಯಾಗ ಒಂದು ನಮೂನೆ ನೋಯಾಕತ್ತಿತ್ತು ಯಪ್ಪ, ಹಂಗ ಅರಬಿ ಆಗಿ ಹಿಂಡಂಗ ಆಕತ್ತು.
ಹಾಗಾದ
ನೀನ್ ಹಿಂಡಬೇಡ, ಹಿಂಡಿಂಡ ಮಗ ಹಿಂಗಾಗಿದ್ಯಾ, ಹಿಂಡಕ್ ಆಕತ್ತು, ಏನು ಮಾಡ್ಬೇಕನ್ನೋದು ಗೊತ್ತಾಗವಲ್ದು.
ಹಾಗಾದ್ರೆ ನಮ್ದು ಕೂಡ ಇಂಜೆಕ್ಷನ್ ಮಾಡಿಸ್ಕೊಂಡ್ರಿ ನಿಮ್ದು ಕಿ ಸಬ್ಬು ಕುಚ್ ಅಚ್ಚಾ ಹೋತಾ ಹೈ.
ಹಾ ಯಾವ ಬೇಡ.
ಏನಪ್ಪ
ಅರೆ
ಏನಪ್ಪ ಡಾಕ್ಟ್ರಪ್ಪ, ಆರ್ ಎಂ ಪಿ ಡಾಕ್ಟರ್ ಏನ್ ತಲ್ಪ ನೀನು? ಅಲ್ಪ ಡಾಕ್ಟ್ರಪ್ಪ, ಆರ್ ಎಂ ಪಿ ಅಂದ್ರೆ ಏನು?
R M D
R M P ಬೋಲೆ ತೋ
ಹಾ
ಯಪ್ಪ, ಅದು ಆರ್ ಎಂ ಡಿ ಅಲ್ಲ, ಆರ್ ಎಂ ಪಿ.
ರಿಜಿಸ್ಟರ್ ಮೆಡಿ.
ಏನೋ ಬಂದವ.
ಅರೆ ಕಂಟೆಪ್ಪ, R M P ಬೋಲೆ ತೋ ಮೆಡಿಕಲ್ ಪ್ರಾಕ್ಟಿಸ್ಟರ್, ಅಂಡರ್ಸ್ಟ್ಯಾಂಡ್?
R M D ನಮ್ಮ ಮಾವ ಕಣವ.
ಹಾ ಸರ್
ಯೋ ಸರ್. ಯಪ್ಪ
ಹೇಳಮ್ಮ
ಯಪ್ಪ, ಡಾಕ್ಟ್ರ್ ಏನನ್ನ ಒದ್ರಕತ್ತಾರ, ಒಂದ್ ನಮ್ಮನಿ ಯಾವ ಇಂಜೆಕ್ಷನ್ ಮಾಡ್ಬೋದು ಕೇಳ ಬಿಡೋಣ ಬಾಪ.
ಹೇಳ. ಹಂಗಾರ ಅಲ್ಪ ಡಾಕ್ಟ್ರಪ್ಪ, ಈಗ ಆರ್ ಎಂ ಪಿ ಡಾಕ್ಟ್ರ್ ಅಂದಿ ಆದ್ ಬಂದಿ ಅಂದಿಂದಾಗ ಹಂಗಾರ ನನ್ನ ಮಗಳು ಚೆಕ್ ಮಾಡ್ತೇನಪ್ಪ?
ಚೆಕ್ ಮಾಡು ಚೆಕ್ ಮಾಡು. ಇವಾಗ ಒಂದ್ ಡೈಲಾಗ್ ಹೇಳ್ತೇನೆ ತಡಿ. ಹುಚ್ಚಂಗಿಲ್ಲಮ್ಮ ನಿನ್ನಾಲಕದ.
अरे मल्लिदु भाई इधर देखो, इधर कहाँ दुखता है मल्लिदु भाई, कहाँ दुखता है?
ಇಲ್ಲ ಇಲ್ಲ ಅಲ್ಲ, ಒಕ್ಕಳ ಆಯ್ತಲ್ಲ, ಅಲ್ಲ ಚಟ್ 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 ಅದು ಹೊಯ್ಕೊಳಕತ್ತಿತ್ತು ಮರಯ್ಯ.
ಅರೆ ಕಂಟೆಪ್ಪ, ನಿಮ್ದು ಹೋಗಿ ಗುಳಿಗಿಲ್ಲವು ಹಮ್ಮು ನಿಮ್ದು ಮಗಳಿಗೆ ಇಂಜೆಕ್ಷನ್ ಕೊಡ್ತಾವು, ಇಂಜೆಕ್ಷನ್.
ಹೇಳಪ್ಪ. ಹಾ ಏನ ಏನ ನಾ ಬರ್ಲ್ಯಾ?
ಯಪ್ಪ ನೀನು ಹೋಗ, ನಾ ಇಂಜೆಕ್ಷನ್ ಮಾಡಿಸ್ಕೊ ಬರ್ತೀನ.
ನಡುವೂರಾಗ ಕಡದರ ಕಡಿಲಿ.
ಬಾ, ನಿನ್ನ ಹಣೆ ಬರ್ದಾಗ ಇಷ್ಟ ಬರ್ದ್ರದ್ ನಡಿ ಹೋಗುನ.
ಏನು ಮಾಡೋದು, ನಿಮ್ದು ಬಾಬಾ ಹಂಗೆ ಮಾಡೋದು.